Hey guys, ಎಲ್ರಿಗೂ ನಮಸ್ಕಾರ. ನೀವು ನೋಡತ್ತೀರಿ Created Abhi YouTube channel. So ಇವತ್ತಿದು ಕೂಡ ಮಾಡತ್ತೀನಪ್ಪ ಅಂತಂದ್ರ ನಮ್ಮ ಮೊಬೈಲ್ ಒಳಗೆ QR Code ನ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಹೊಸಬರಾಗಿದ್ರೆ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗ ಬೆಲ್ ಐಕಾನ್ ನ ಪ್ರೆಸ್ ಮಾಡ್ರಿ. ನಾ ಏನಾದ್ರೂ ನೆಕ್ಸ್ಟ್ ವಿಡಿಯೋ ಬಿಟ್ಟೆ ಅಂದ್ರೆ ನಿಮ್ಗೆ ಜಲ್ದಿ ನೋಟಿಫಿಕೇಶನ್ ಬರ್ತೈತಿ. ಮತ್ತೆ ತಡ ಮಾಡೋಣ, ಬರ್ರಿ ವಿಡಿಯೋನ ಶುರು ಮಾಡೋಣ ಅಂತ. ಗೂಗಲ್ ನ ಓಪನ್ ಮಾಡ್ಕೊಳ್ರಿ. ಓಪನ್ ಮಾಡ್ಕೊಂಡು ಎಂ ಇ ಕ್ಯೂ ಆರ್ ಅಂತೇಳಿ ಸರ್ಚ್ ಮಾಡ್ರಿ. ಸರ್ಚ್ ಮಾಡಿದಾದ್ಮೇಲೆ ಇಲ್ಲಿ ನಿಮ್ಗ ಮೊದಲನೇ ವೆಬ್ಸೈಟ್ ಬರ್ತೈತಿಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಳ್ರಿ. ಓಪನ್ ಮಾಡಿದಾದ್ಮೇಲೆ ಇಲ್ಲಿ ನಿಮ್ಗೆ ಸಾಕಷ್ಟು ಆಪ್ಷನ್ಸ್ ಬರ್ತಾವು. ನೀವು ಇದ್ರೊಳಗ ಯಾವ್ದ್ ಬೇಕಾದ QR Code ನ ಜನರೇಟ್ ಮಾಡ್ಕೋಬಹುದು. For example WhatsApp, Instagram, Telegram, YouTube ಈ ರೀತಿ ಕ್ಯೂ ಆರ್ ಕೋಡ್ಸ್ ನ ನೀವು ಜನರೇಟ್ ಮಾಡ್ಕೋಬಹುದು. ಬರೀ ಇದಷ್ಟಲ್ಲ, ಇದ್ರೊಳಗೆ ನೀವು ನಿಮ್ಮ ವೈಫೈ QR Code ಕೂಡ ಜನರೇಟ್ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ನಾನು ಈಗ ಇಲ್ಲಿ ಇನ್ಸ್ಟಾಗ್ರಾಮ್ QR Code ನ ಜನರೇಟ್ ಮಾಡತ್ತೀನಿ. ಇನ್ಸ್ಟಾಗ್ರಾಮ್ ಮೇಲೆ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಿಮ್ಗ ಇನ್ಸ್ಟಾಗ್ರಾಮ್ ಲಿಂಕ್ ಕೇಳ್ತೈತಿ. ನಿಮ್ ಇನ್ಸ್ಟಾಗ್ರಾಮ್ ಲಿಂಕ್ ನ ಇಲ್ಲಿ ಪೇಸ್ಟ್ ಮಾಡ್ರಿ. ಅದಾದ್ಮೇಲೆ ಇಲ್ಲಿ ಕೆಳಗ್ ನಿಮ್ಗ ನೇಮ್ your Q R ಅಂತ ಬರ್ತೈತಿ. ಇಲ್ಲಿ ಹಂಗ ಇನ್ಸ್ಟಾಗ್ರಾಮ್ ಅಂತೇಳಿ ಸೆಟ್ ಮಾಡ್ತೀನಿ. ಅದಾದ್ಮೇಲೆ ಕೆಳಗ್ ನಿಮ್ಗ ಕಂಟೆಂಟ್ ಕೆಟಗರಿ ಅಂತ ಕೇಳ್ತೈತಿ. ಯಾವ್ದಾದ್ರು ಒಂದನ್ನ ಸೆಲೆಕ್ಟ್ ಮಾಡ್ಕೊಡ್ರಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಬಿಸ್ನೆಸ್ ಅಂಡ್ ಫೈನಾನ್ಸ್ ಗೆ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಅದಾದ್ಮೇಲೆ ಇಲ್ಲಿ ಕೆಳಗ್ ನಿಮ್ಗೆ customise and download Q R ಅಂತ ಬರ್ತೈತಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದ್ರ ಈ QR Code ನಿಮ್ ಗ್ಯಾಲರಿಗೆ ಸೇವ್ ಆಗಿರ್ತೈತಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಯೂಸ್ಫುಲ್ ಐತಂದ್ರ ಒಂದ್ ಲೈಕ್ ಮಾಡ್ರಿ. ಹಂಗ ಇನ್ನೊಂದ್ ಏನಂತಂದ್ರ ನನ್ನ ಯೂಟ್ಯೂಬ್ ಚಾನಲ್ ಒಳಗ ಟೆಕ್ ರಿಲೇಟೆಡ್ ಕಂಟೆಂಟ್ ಮತ್ತು ವ್ಲಾಗ್ಸ್ ಎರಡು ಮಿಕ್ಸ್ ಆಗತ್ತಾವು. ಅದಕ್ಕಂತೇಳಿ ಇನ್ ಮ್ಯಾಗಿಂದ ಈ ಚಾನಲ್ ಒಳಗ ಟೆಕ್ ರಿಲೇಟೆಡ್ ಕಂಟೆಂಟ್ ಸಟ್ಟ ಬರ್ತಾವು. ಅದಕ್ಕಂತೇಳಿ ನಾನು ವ್ಲಾಗ್ಸ್ ನ ಬೇರೆ ಚಾನಲ್ ಒಳಗ ಅಪ್ಲೋಡ್ ಮಾಡ್ತೀನಿ. ಆ ಚಾನಲ್ ನಾನು ಅಪ್ಡೇಟ್ ನ ಕೊಡ್ತೀನಿ. ಸೊ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗ ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ ಸಿಗುಣಂತ ಮುಂದಿನ ವಿಡಿಯೋದೊಳಗ.